ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ್ ಗುರುಜಿ. ವಿಶೇಷವಾದಂತಹ ಸಂಚಿಕೆ, ಅದರಲ್ಲಿ ಸಂಚಿಕೆಯಲ್ಲಿ ಗುರುವಿನ ಯೋಗ ಫಲ ಸಿಂಹರಾಶಿಗೆ ಯಾವ ರೀತಿ ನೋಡುವಂತಹ ಸಂದರ್ಭ ನೋಡಿ. ಸಿಂಹರಾಶಿಗೆ ಗುರುವು 11ನೇ ಮನೆಯಲ್ಲಿ ಉತ್ತಮವಾದಂತಹ ಭಾಗ್ಯಸ್ಥಾನದಲ್ಲಿ ಗುರು ಬರ್ತಾರೆ ಸಿಂಹರಾಶಿಗೆ. ಆದರೆ ಗುರುಬಲ ಯೋಗ ಫಲದಲ್ಲಿದ್ದರೆ ಅಷ್ಟಮದಲ್ಲಿ ಶನಿ ಬಂದು ಜನ್ಮದಲ್ಲಿ ಕುಜ ಮತ್ತೆ ಕೇತು ಗ್ರಹ ಸೇರ್ಕೊಳ್ತಾರೆ ಸಿಂಹರಾಶಿಗೆ. ನಾವು ತಿಳ್ಕೊಳ್ಬೇಕಾಗ್ತದೆ, ಗುರುಬಲವೇ ಇಲ್ಲದೆ ಇದ್ದಿದ್ದರೆ ಸಿಂಹರಾಶಿಗೆ ದೊಡ್ಡ ಮಟ್ಟದ ಘರ್ಷಣೆ, ದೊಡ್ಡ ಮಟ್ಟದ ನಷ್ಟಗಳಿಗೆ ಗುರಿಯಾಗ್ತಿದ್ರಿ. ಯಾಕೆ ಅಂದ್ರೆ ಗುರುಬಲವು ಶೂನ್ಯವಾಗಿದ್ದರೆ. ಆದರೆ ಗುರುಬಲ ಚೆನ್ನಾಗಿರೋದ್ರಿಂದ ನಿಮಗೆ ಆದರೂ ಸಮಸ್ಯೆಗಳು ಬರುತ್ತೆ. ಶನಿಯ ದೃಷ್ಟಿ ಬಂದಾಗ ದೃಷ್ಟಿ ದೋಷಗಳು ಬರುತ್ತೆ, ಶತ್ರುತ್ವ ಜಾಸ್ತಿ ಆಗುತ್ತೆ, ಅತಿಯಾದಂತಹ ಕೋಪದ ವಾತಾವರಣ ಜಾಸ್ತಿ ಆಗುತ್ತೆ. ಜೊತೆಯಲ್ಲಿ ಕುಜನು ಜನ್ಮದಲ್ಲಿದ್ದಾಗ ಆರೋಗ್ಯದಲ್ಲಿ ವ್ಯತ್ಯಾಸವಾಗುತ್ತೆ, ಇಲ್ಲ ಸರದ ಅಪನಿಂದನೆಗಳು, ಅಪರಾಧಗಳಿಗೆ ಗುರಿಯಾಗ್ತೀರಿ, ದೇಹದಲ್ಲಿ ಆಯಾಸ, ಸುಸ್ತು, ಸಂಕಟದ ವಾತಾವರಣಗಳು ಸೃಷ್ಟಿಯಾಗತ್ತೆ. ಇದೆಲ್ಲವೂ ಇರುವುದರಿಂದ, ಇದೆಲ್ಲವೂ ಇದ್ದಾಗ ಗುರುವು ಯೋಗ ಬಲದಲ್ಲಿ ಬಂದಾಗ, ಸಿಂಹರಾಶಿಗೆ ಗುರುವು ಯೋಗ ಬಲದಲ್ಲಿ ಬಂದಾಗ, ಯೋಗ ಬಲದಲ್ಲಿ ಬರುತ್ತೀಗ. ಈ ಬಂದಂತಹ ಸಂದರ್ಭದಲ್ಲಿ ಇಷ್ಟು ಎಷ್ಟೆಷ್ಟು ಸಮಸ್ಯೆಗಳು ನಿಮಗೆ ಬರಬೇಕಾಗಿತ್ತು ಅದೆಲ್ಲವೂ ಸಹ ನಿಮಗೆ ಒಂದು 50%, 50%, 50 ಭಾಗ ನಿಮಗೆ ಅದು ಶಮನವಾಗುತ್ತೆ. ಕೋಪದ ವಾತಾವರಣ ಕಡಿಮೆಯಾಗುತ್ತೆ, ದೀರ್ಘವಾಗಿ ಆಲೋಚನೆ ಮಾಡುವಂತ ಶಕ್ತಿ ನಿಮ್ಮಲ್ಲಿ ಬೆಳೆಯುತ್ತೆ. ಜೊತೆಯಲ್ಲಿ ಅತಿಯಾದಂತಹ ಕೋಪದ ವಾತಾವರಣ ಕಡಿಮೆ ಆಗೋದ್ರ ಜೊತೆಯಲ್ಲಿ ಶತ್ರುತ್ವವೂ ಕಡಿಮೆ ಆಗುತ್ತೆ. ಆರೋಗ್ಯದಲ್ಲಿ ಅನಾರೋಗ್ಯ ಪೀಡಿತರಾಗುವಂತ ಸಂದರ್ಭಗಳನ್ನ ಅದು ತಡೆಯುತ್ತೆ ಗುರುಗ್ರಹ. ಜೊತೆಯಲ್ಲಿ ನಿಮಗೆ ಎಷ್ಟೆಷ್ಟೋ ಕಷ್ಟಗಳು, ನಷ್ಟಗಳೆಲ್ಲವೂ ಸಹ ಅದನ್ನ ತಪ್ಪಿಸುವಂತಹ ಯೋಗ ಫಲ ಯಾರಿಂದ ಬರುತ್ತೆ? ಅದು ಗುರುವಿನಿಂದ ಬರುತ್ತೆ. ಅದರಿಂದ ಗುರುವಿನ ಇದು ಎಷ್ಟು ದಿನಗಳ ಕಾಲ ಇರುತ್ತೆ ಅಂದ್ರೆ ಅಕ್ಟೋಬರ್ 18ನೇ ತಾರೀಕಿನ ತನಕನೂ ಸಹ ನಿಮಗೆ ಈ ರೀತಿಯಾದಂತಹ ಗುರುವಿನ ಯೋಗ ಬಲ ಬರುತ್ತೆ. ಅಲ್ಲಿಯವರೆಗೂ ಸಿಂಹರಾಶಿಗೆ ಒಂದು ರೀತಿಯಾಗಿ ಹೇಳ್ಬೇಕು ಅಂತಂದ್ರೆ ನಿಮಗೆ ಒಂದು ಅದೃಷ್ಟದ ರೇಖೆ ಗುರುವಿನಿಂದ ಸೃಷ್ಟಿಯಾಗುತ್ತೆ. ಅದೃಷ್ಟದ ರೇಖೆ ಬಂದಂತಹ ರಾಶಿ ಗ್ರಹ ಯಾರು ಅಂತ ಅಂದ್ರೆ ಅವರು ಸಿಂಹರಾಶಿಯವರು. ಸಿಂಹರಾಶಿಗೆ ಅದೃಷ್ಟದ ರೇಖೆ ಬಂದಂತದ್ದೇ ಗುರುವಿನಿಂದ. ಯಾಕೆ ಅಂದ್ರೆ ಮಾರಕ ಸ್ಥಾನದಲ್ಲಿ ಸುಮಾರು ಗ್ರಹಗಳಿದ್ದು ಶನಿಯ ದೃಷ್ಟಿಗೆ ನಾವು ತಡ್ಕೊಳ್ಳಕ್ ಆಗ್ತಿರ್ಲಿಲ್ಲ. ಜೊತೆಯಲ್ಲಿ ಜನ್ಮದಲ್ಲಿ ಕುಂತಂತಹ ಕುಜಗ್ರಹ, ಅದೇ ಜಾಗದಲ್ಲಿ ಬಂದಂತಹ ಅತ್ಯಂತ ಶತ್ರುತ್ವದಲ್ಲಿ ಬಂದಂತಹ ಕೇತುಗ್ರಹ, ಇವರೆಲ್ಲರೂ ಗುರುವಿನ ಬಲ ಇಲ್ಲ ಅಂದ್ರೆ ನಮ್ಮನ್ನ ಉರಿದು ಮುಕ್ಕು ಬಿಡ್ತಾ ಇದ್ರು. ಗುರು ಯಾವಾಗ ಅಲ್ಲಿ ಯೋಗ ಬಲದಲ್ಲಿ ಬಂದ್ರು ಇವರೆಲ್ಲರೂ ಸಹ ಶಮನವಾಗ್ತಾರೆ, ಗುರುವಿನ ಮುಂದೆ ಇವರೆಲ್ಲರೂ ಶರಣಾಗತರಾಗ್ತಾರೆ.
ಆ ಗುರುವು ನಿಮಗೆ ಆಗುವಂತ ಕಷ್ಟಗಳನ್ನ, ಅನಿಷ್ಟಗಳನ್ನ, ಸಮಸ್ಯೆಗಳನ್ನ, ಅತಿಯಾದಂತಹ ಬಾಧೆಯಾಗುವಂತಹ ಸಮಸ್ಯೆಗಳನ್ನು ಸಹ ಅದನ್ನ ತಡೆದಂತ ಗ್ರಹ ಯಾರು ಅಂತ ಅಂದ್ರೆ ಅವರೇ ಗುರುಗ್ರಹ, ಬೃಹಸ್ಪತಾಚಾರ್ಯರು. ನೀವು ಬೆಳಗ್ಗೆ ಎದ್ದ ತಕ್ಷಣವೇ ಯಾರನ್ನ ನೆನಿಬೇಕು ಅಂತಂದ್ರೆ ಸಿಂಹರಾಶಿಯವರು ನೀವು ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಗುರುವಿನ ಧ್ಯಾನವನ್ನ ಮಾಡಿ, ಗುರುವಿನ ಉಪಾಸನೆಯನ್ನ ಮಾಡಿ. ಯಾಕೆಂದ್ರೆ ನಿಮ್ಮ ರಕ್ಷಣೆಗೆ ಬಂದು ನಿಂತವರು ಇದೇ ಗುರುಗ್ರಹ. ಅರ್ಜುನನಿಗೆ ಸಾರಥಿಯ ರೂಪದಲ್ಲಿ ಬಂದು ಅವನ ರಕ್ಷಣೆ ಮಾಡಿದಂತಹ ಪಾರ್ಥ ಸಾರಥಿ ಶ್ರೀಕೃಷ್ಣ ಬಂದ ರೀತಿಯಲ್ಲಿ ಸಿಂಹರಾಶಿವರಿಗೆ ಗುರು ಬರ್ತಾರೆ. ಯಾಕೆ ಅಂದ್ರೆ ದೊಡ್ಡ ಮಟ್ಟದ ಸಮಸ್ಯೆಯಲ್ಲಿದ್ದಂತಹ ಸಿಂಹರಾಶಿವರಿಗೆ ಅದನ್ನ ತಡೆದು ನಿಮಗೆ ಅದೃಷ್ಟದ ರೇಖೆಯ ತೋರಿಸಿದಂತಹ ಗ್ರಹ ಯಾರು ಅಂತಂದ್ರೆ ಅವರು ಗುರುಗ್ರಹ. ಆದ್ದರಿಂದ ನಿಮ್ಮ ರಾಶ್ಯಾಧಿಪತಿಯಾದಂಥವರು ರವಿ ಸೂರ್ಯ ಗ್ರಹ, ಯೋಗದಲ್ಲಿ ಬಂದಿರುವಂತವರು ಗುರುಗ್ರಹ. ಗುರುವಿನ ಉಪಾಸನೆ ಮಾಡೋದನ್ನ ಸಿಂಹರಾಶಿಯವರು ಎಂದೆಂದಿಗೂ ಸಹ ನೀವು ಮರಿಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ. ನಮಸ್ಕಾರ.